ಐತಿಹಾಸಿಕವಾದಂತ ದಿನ. ಈಗಾಗಲೇ ನಿನ್ನೆ ತಾವೆಲ್ಲ ಗಮನಿಸಿದ್ರಿ, ನಿನ್ನೆ ಅಲ್ಲ ಮೊನ್ನೆ ಬೆಂಗಳೂರಿಗೆ ಹೊಸ ರೂಪ ಬಂತು. ಐದು ಕಾರ್ಪೊರೇಷನ್ಗಳನ್ನ ಇಡೀ ದೇಶ ನಮ್ಮ ಭಾರತವನ್ನ ಗಮನಿಸೋ ರೀತಿಯಲ್ಲಿ ಘೋಷಣೆಯನ್ನು ನಾವು ಮಾಡಿದ್ದೇವೆ. ಅವ್ರ ಮೇಲ್ಗಡೆ ಉಸ್ತುವಾರಿಯನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡಿ ಆ ಐದು ಕಾರ್ಪೊರೇಷನ್ ನ ಉಸ್ತುವಾರಿಯನ್ನು ನೋಡ್ಲಿಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿದ್ದೇವೆ. ಸುಮಾರು ಐನೂರು ನಾಯಕರುಗಳು ಹೊಸದಾಗಿ ಬೆಂಗಳೂರು ನಗರದಲ್ಲಿ ಈಗ ಸೃಷ್ಟಿಯಾಗ್ತಾ ಇದ್ದಾರೆ. ಹೊಸ ಕಾರ್ಪೊರೇಟ್ಗಳು, ಮುಂದಕ್ಕೆ ಕೆಲವು ಏರಿಯಾಗಳು ಕೂಡ ನಾವು ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಈಗ ಸದ್ಯಕ್ಕೆ ಏನು ವ್ಯಾಪ್ತಿ ಇತ್ತು ಆ ವ್ಯಾಪ್ತಿಯಲ್ಲಿ ನಾವು ಘೋಷಣೆ ಮಾಡಿದ್ದೇವೆ. ನಿಮ್ಮೂರು ಹತ್ತತ್ರಕ್ಕೆ ಬರ್ಬೋದು. ಆ ಬೆಂಗಳೂರು ಎಲ್ಲಿವರೆಗೂ ಬರ್ತದೆ ಗೊತ್ತಿಲ್ಲ, ಎಲ್ಲಿವರೆಗೂ ಬೆಳೆದಿದೆ ಅಲ್ಲಿವರೆಗೂ ಬರ್ಲಿಕ್ಕೆ ಅವಕಾಶ ಇವತ್ತು. ಇವತ್ತು ಕ್ಯಾಬಿನೆಟ್ ನಲ್ಲಿ ಹಿಂದೆ ಕೆಲವರೆಲ್ಲ ರೈತರು, ಬಿಜೆಪಿ ಸ್ನೇಹಿತರು, ಜನತಾದಳ ಸ್ನೇಹಿತರು ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ಮಾಡೋ ವಿಚಾರ ಕ್ಯಾಬಿನೆಟ್ ಅಲ್ಲಿ ಘೋಷಣೆ ಆದಾಗ ನಮ್ಮ ಕಾಲೇಜಿನ ಎತ್ಕೊಂಡು ಹೋಗ್ತಾ ಇದ್ದೀರಿ ಅಂತೇಳಿ ಇಲ್ಲಿ ಧರಣಿ ಮಾಡೋದು, ಟೀಕೆ ಮಾಡೋದು. ನಾನಾಗ ಹೇಳ್ದೆ, ನೀವು ಏನ್ ಬೇಕಾದ್ರೂ ಟೀಕೆ ಮಾಡ್ಕೊಳ್ಳಿ, ರಾಮನಗರದಲ್ಲೂ ಮೆಡಿಕಲ್ ಕಾಲೇಜ್ ಮಾಡ್ತೀನಿ, ಕನಕಪುರದಲ್ಲೂ ಮೆಡಿಕಲ್ ಕಾಲೇಜ್ ಮಾಡ್ತೀನಿ ಅಂತ ಹೇಳಿದೆ. ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಅದರಲ್ಲಿ ನನಗೆ ನಂಬಿಕೆ ಇರೋನು. ನಾನು ಮಂತ್ರಿ ಆದ್ಮೇಲೆ ಇದನ್ನ ಗ್ರೇಟರ್ ಬೆಂಗಳೂರು ಪ್ಲಾನಿಂಗ್ ಅಥಾರಿಟಿ ಅಂತೇಳಿ, ಡೆವಲಪ್ಮೆಂಟ್ ಅಥಾರಿಟಿ ಅಂತೇಳಿ ಇದಕ್ಕೆ ಬದಲಾವಣೆಯನ್ನ ಮಾಡಿ ಈಗ ಇದಕ್ಕೆ ಗ್ರೇಟರ್ ಬೆಂಗಳೂರು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅನ್ನೋದನ್ನ ನಾವು ತೆಗೆದುಕೊಂಡಿದ್ದೇವೆ.
ಡೆವಲಪ್ಮೆಂಟ್
ತಮ್ಗೆ ಈಗಾಗಲೇ ಗೊತ್ತಿದೆ, ಗೌರವಾನ್ವಿತ ಕುಮಾರಸ್ವಾಮಿ ಅವರು ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಹದಿನೆಂಟು ಹತ್ತು ಎರಡ್ ಸಾವಿರದ ಆರರಂದು ಅವರು ರಾಮನಗರ, ಸೋಲೂರು, ನಂದಗುಡಿ, ಬಿಡದಿ, ಸಾತೂರು ಇದೆಲ್ಲ ಕೂಡ ಪೈಲಟ್ ಪ್ರಾಜೆಕ್ಟ್ ಆಗಿ ಪಿ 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 ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟಿಸಿಪೇಷನ್, ಖಾಸಗಿಯ ಸಹಭಾಗಿತ್ವದೊಂದಿಗೆ ಅದನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಇಪ್ಪತ್ತೆಂಟು ಆರು ಅವರು ಗ್ಲೋಬಲ್ ಟೆಂಡರ್ ಕೂಡ ಅವರು ಕರೆದಿದ್ದಾರೆ. ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ಕುಮಾರಸ್ವಾಮಿ ಸಾಹೇಬರು ಕರೆದಿದ್ದಾರೆ. ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಏಳರಂದು ಮತ್ತೆ ಅವರು ವರ್ಕ್ ಆರ್ಡರ್ ಕೂಡ ಡಿ ಎಲ್ ಎಫ್ ಅವರಿಗೆ ಡೆವಲಪ್ಮೆಂಟ್ ಪಾರ್ಟ್ನರ್ ಅಂತೇಳಿ ಅವರು ಇಶ್ಯೂ ಮಾಡಿದ್ದಾರೆ. ಇಪ್ಪತ್ತೊಂಬತ್ತು ನಾಲ್ಕು ಒಂಬತ್ತೊಂದು ಡಿ ಎಲ್ ಎಫ್ ನವರು ಅವ್ರಿಗೆ ಹಣವನ್ನು ಕೊಡ್ತಾರೆ. ಆಮೇಲೆ ನನಗೆ ಬೇಡ ಅಂತೇಳಿ ಯಡಿಯೂರಪ್ಪನವ್ರ ಕಾಲದಲ್ಲಿ ಅದನ್ನ ವಿಡ್ರಾ ಮಾಡ್ತಾರೆ.
ಆಮೇಲೆ ಒಂದು ಆರು ಎರಡ್ ಸಾವಿರದ ಹತ್ತರಂದು ಗ್ಲೋಬಲ್ ಟೆಂಡರ್ ಕೂಡ ಫ್ಲೋಟ್ ಮಾಡ್ತಾರೆ ಯಡಿಯೂರಪ್ಪನವರು. ಎರಡನೇ ಬಾರಿಗೆ ಇಂಟಿಗ್ರೇಟೆಡ್ ಟೌನ್ಶಿಪ್ ನ ಪಿ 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 ಪ್ರಾಜೆಕ್ಟ್ ನಲ್ಲಿ ಮಾಡ್ತಾರೆ. ಸೊ ಗೌರ್ಮೆಂಟ್ ಇದನ್ನ ಹೊಸ ರಿವೈಸ್ಡ್ ಲ್ಯಾಂಡ್ ಅಕ್ವಿಷನ್ ಆಕ್ಟ್ ನಮ್ಮ ಸದಾನಂದ ಕಾಲದಲ್ಲಿ ಮೂರು ಹನ್ನೊಂದು ಎರಡ್ ಸಾವಿರದ ಹನ್ನೊಂದಕ್ಕೆ ಬರ್ತದೆ. ಆಮೇಲೆ ಸಿದ್ದರಾಮಯ್ಯನವರ ಕಾಲದಲ್ಲಿ Greater Bengaluru Bidadi Smart City Local Planning Area ಅಂತ ಹೇಳಿ ಡಿಕ್ಲೇರ್ ಮಾಡಿ ಮೂವತ್ತೆಂಟು ಹಳ್ಳಿಗಳಿಗೆ, ವಿಲೇಜಸ್, ಹತ್ತು ಹಳ್ಳಿಗಳನ್ನ ಸೇರಿಸಿ ಒಂದು ಟೌನ್ಶಿಪ್ ಅನ್ನು ಕೂಡ ನಿರ್ಮಾಣವನ್ನು ಮಾಡ್ತಾರೆ. ಈ ಮಧ್ಯದಲ್ಲಿ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತರಂದು ಆರು ಒಂದು ಎರಡ್ ಸಾವಿರದ ಇಪ್ಪತ್ತರಂದು ಬಿ ಎಸ್ ಯಡಿಯೂರಪ್ಪನವರ ಸರ್ಕಾರ ಒಂಬತ್ತು ಒಂಬೈನೂರ ಹತ್ತು ಎಕರೆಯನ್ನ ಈ ಕೆ ಡಿ ಬಿಗೆ ನೋಟಿಫೈ ಮಾಡಿ ಅದನ್ನ ಟೌನ್ಶಿಪ್ ಏರಿಯಾಗೆ ಇಂಡಸ್ಟ್ರಿಯಲ್ ಟೌನ್ಶಿಪ್ ಅಂತ ಅವರು ಮಾಡ್ತಾರೆ. ಇವತ್ತು ನಾನು Greater Bengaluru Bidadi Smart City Planning ಅಥಾರಿಟಿನ upgrade ಮಾಡಿ ಹದಿನೆಂಟು ಹನ್ನೊಂದು ಇಪ್ಪತ್ತ್ ಮೂರಕ್ಕೆ ತೀರ್ಮಾನವನ್ನ ನಾನು ಕೈಗೊಳ್ತಾ ಇದ್ದೇನೆ, ಕೈಗೆತ್ತಿಕೊಂಡಿದ್ದೇನೆ. ಅದಾದ್ಮೇಲೆ ಹದಿನೈದು ಮೂರು ಎರಡ್ ಸಾವಿರದ ನಾಲ್ಕರಂದು ಇಪ್ಪತ್ನಾಲ್ಕರಂದು ಇದು ಬಜೆಟ್ ಅಲ್ಲೂ ಕೂಡ ಈ ಟೌನ್ಶಿಪ್ ಮಾಡ್ತೀನಿ ಅಂತ ಹೇಳಿ ನಾನು ಘೋಷಣೆಯನ್ನ ಸಿದ್ದರಾಮಯ್ಯನವರು ಅದನ್ನ ಮಾಡ್ತಾರೆ. ಸೊ ಸರ್ಕಾರ ಕ್ಯಾಬಿನೆಟ್ ಕೂಡ ಈಗ ಇಪ್ಪತ್ತೈದೇ ಹತ್ತು ಎರಡು ಇಪ್ಪತ್ತೈದರಂದು ಆಗ್ತದೆ. ತಿರ್ಗಾ ಪ್ರಿಲಿಮಿನರಿ ನೋಟಿಫಿಕೇಶನ್ ಕೂಡ ಹನ್ನೆರಡು ಮೂರು ಇಪ್ಪತ್ತೈದರು ಆಗ್ತದೆ. ಈ ಮಧ್ಯದಲ್ಲಿ ಒಂಬತ್ತು ಹಳ್ಳಿ ಒಟ್ಟು ಎಂಟು ಸಾವಿರದ ನಾನೂರ ತೊಂಬತ್ಮೂರು ಎಕರೆ, ಪ್ರೈವೇಟ್ ಲ್ಯಾಂಡ್ ಆರು ಸಾವಿರದ ಏಳ್ನೂರ ಮೂವತ್ತೊಂದು ಎಕರೆ ಇದೆ. ನೀರು ಇರುವಂತ ಜಾಗ ಹತ್ತು ಸಾವಿರದ ಒಂದ್ ಸಾವಿರದ ಹನ್ನೆರಡು ಎಕರೆ ಇದೆ. ಸೊ ಇದು ಇಂಟರ್ನಲ್ ರಿಸೋರ್ಸಸ್ ಈಗಾಗಲೇ ನಾವು ಸುಮಾರು ಮೂರು ಸಾವಿರ ಕೋಟಿ ರೆಡಿ ಮಾಡ್ಕೊಂಡಿದ್ದೇವೆ. ಹೊರಗಡೆಯಿಂದ ಸಾಲ ತೆಗೆದುಕೊಳ್ಳಕ್ಕೆ ಮತ್ತೊಂದೆಲ್ಲ ಸೇರಿ ಸುಮಾರು ಹದಿನೇಳು ಸಾವಿರ ಕೋಟಿ ಇವತ್ತು ಇಟ್ಕೊಂಡು ಒಟ್ಟು ಇಪ್ಪತ್ತು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ರೆಡಿಯಾಗಿ ಸಾಲನೂ ತೆಗೆದುಕೊಂಡು ನಮ್ಮ ಸ್ವಂತ ಹಣನೂ ಕೂಡ ಇವತ್ತು ಇಟ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ದೇವೆ. ಈಗ ಇವತ್ತು ನಾನು ಕೂತ್ಕೊಂಡು ಇಲ್ಲಿ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೇನೆ. ಮುಂದಕ್ಕೆ ಈ ಟೌನ್ಶಿಪ್ ಅನ್ನ ಏನ್ ಕುಮಾರಸ್ವಾಮಿ ಅವರು ತೀರ್ಮಾನ ಮಾಡಿದ್ರು, ಬಿಜೆಪಿ ಅವ್ರ ಕಾಲದಲ್ಲಿ ಬೇಕಾದ್ರೆ ಇದನ್ನ ತೆಗಿಬೋದಾಗಿತ್ತು. ಈಗ ತಾನೇ ರೈತರುಗಳು ಪಾಪ ಅವರ ನೋವು ದುಃಖ ದುಮಾನವನ್ನು ಹೇಳ್ಕೊಂಡ್ರು. ಅವರ ದುಃಖ ದುಮಾನ ನನ್ನ ಬಗ್ಗೆ ಪ್ರಶ್ನೆ ಮಾಡಕ್ ಹೋಗುದಿಲ್ಲ. ಅವರು ಕೂಡ ಹೇಳ್ಕೊಂಡ್ರು ಅವರು ವಿಚಾರನ. ನಾನು ಅವ್ರು ಬೇಕಾದ್ರೆ ಕುಮಾರಸ್ವಾಮಿ ಅವರು ಬೇಡ ಅಂತ ಹೇಳ್ಬೋದಾಗಿತ್ತು, ರಿಜೆಕ್ಟ್ ಮಾಡ್ಬೋದಾಗಿತ್ತು. ಇಲ್ಲ ಅದಾದ್ಮೇಲೆ ಯಡಿಯೂರಪ್ಪನವರಾಗ್ಲಿ, ಬೊಮ್ಮಾಯಿ ಅವ್ರಲ್ಲಿ, ಸದಾನಂದ ಗೌಡರು ಅವರು ಕೂಡ ರಿಜೆಕ್ಟ್ ಮಾಡ್ಬೋದಾಗಿತ್ತು. ಆದ್ರೆ ಇಂತಹ ಸಂದರ್ಭದಲ್ಲಿ ರಾಜಕೀಯದ ಸನ್ನಿವೇಶದಲ್ಲಿ ಯಾರು ಕೂಡ ಒಂದ್ಸತಿ ನೋಟಿಫಿಕೇಶನ್ ಆದ್ಮೇಲೆ ಡಿನೋಟಿಫೈ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಡಿನೋಟಿಫಿಕೇಶನ್ ಮಾಡಿದ್ರೆ ಬೇಕಾದಷ್ಟು ಸಮಸ್ಯೆಗಳು ಉದ್ಭವ ಆಗ್ತದೆ ಅಂತೇಳಿ ಯಾರು ಕೂಡ ತೆಗೆದುಕೊಳ್ಳಕ್ಕೆ ಸಾಧ್ಯ ಇಲ್ಲ.
ಈ ಮಧ್ಯ ನಾವು ಸುಮಾರು ಎಸ್ ಟಿ ಆರ್ ಆರ್ ರಸ್ತೆ ಕೂಡ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ, ಅದನ್ನು ಕನೆಕ್ಟ್ ಮಾಡಬೇಕು. ನೈಸ್ ರಸ್ತೆ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ, ಅದನ್ನು ಕೂಡ ಕನೆಕ್ಟ್ ಮಾಡಬೇಕು. ಮೈಸೂರು ಬೆಂಗಳೂರು ಹೈವೇ ಐದು ಕಿಲೋಮೀಟರ್ ಇದೆ ಮತ್ತು ಬೆಂಗಳೂರು ದಿಂಡಿಗಲ್ ಹೈವೇ ಎರಡು ಎರಡು ಕಿಲೋಮೀಟರ್ ಇದೆ. ಕನಕಪುರ ರಸ್ತೆ ಅದನ್ನು ಕೂಡ ನಾನು ಕನೆಕ್ಟ್ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನು ಕೂಡ ನಾನು ಮಾಡಿದ್ದೇನೆ. ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಾವು ಇದಕ್ಕೆ ಈ ಸಂದರ್ಭದಲ್ಲಿ ನಾವು ರೂಪಿಸಿದ್ದೇವೆ. ಹತ್ತಿರದಲ್ಲಿದೆ. ಈ ಒಂಬತ್ತು ಸಾವಿರ ಎಕರೆನ ನನ್ನ ವ್ಯಾಪ್ತಿಗೆ ನಾನು ಯಾವ ಕಾರಣಕ್ಕೂ ನನ್ನ ಅವಧಿಯಲ್ಲಿ ನಾನು ಡಿನೋಟಿಫೈ ಮಾಡಲಿಕ್ಕೆ ಅವಕಾಶ ನನಗೆ ಇರುವುದಿಲ್ಲ. ಕಾನೂನು ಅದಕ್ಕೆ ಅವಕಾಶ ಕೂಡ ಕೊಡುವುದಿಲ್ಲ, ಯಾರೇ ಎಷ್ಟೇ ಒತ್ತಡ ಹೇಳಿದ್ರು. ಆದ್ರೆ ಇದರಿಂದ ಜನರಿಗೆ, ರೈತರಿಗೆ ಅನುಕೂಲ ಆಗ್ಬೇಕು, ಅದು ಮಾತ್ರ ನಾನು ಗಮನ ವಹಿಸಿದ್ದೇನೆ. ಈಗಾಗಲೇ ಇಲ್ಲಿ ಹೊಸ ಆಕರ್ಷಣೆಯನ್ನ ಮಾಡಬೇಕು, ಹೊಸ ಜನರಿಗೆ ಆಗ್ಬೇಕು, ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹೆಚ್ಚಿಗೆ ಶಕ್ತಿ ಬರಬೇಕು, ಉದ್ಯೋಗಗಳ ಸೃಷ್ಟಿ ಆಗ್ಬೇಕು, ನಿಮ್ಮೆಲ್ಲರ ಆಸ್ತಿ ಮೌಲ್ಯಗಳಿಗೆ ಬೆಲೆ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ನಾನು ಒಂದು ಹೊಸ ಬಿಸ್ನೆಸ್ ನ ಇಲ್ಲಿ ರೂಪಿಸ್ಬೇಕು. ಜನರಿಗೆ ಬಂದು ಇಲ್ಲಿ ಬರೀ ಕೈಗಾರಿಕಾ ಪ್ರದೇಶಕ್ಕೆ ಮಾತ್ರ ಬರಬಾರ್ದು, ಬೇರೆದಕ್ಕೂ ಬರಬೇಕು, ಹಾಸ್ಪಿಟಲ್ಗಳು ಬರಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಒಂದು ಹೊಸ ರೂಪ ಬಂದಿದೆ, ಅದು ಕೂಡ ಬರಬೇಕು ಇಲ್ಲಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಿಟಿ ಇಲ್ಲಿ ರಾಷ್ಟ್ರ ಮಟ್ಟದಲ್ಲೇ ಮೊದಲನೇ ಸಿಟಿ ಈ ಭಾಗದಲ್ಲಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಮುಂದಿನ ದಿನದಲ್ಲಿ ಇಲ್ಲಿ ಮೆಟ್ರೋ ಕೂಡ ಇಲ್ಲಿಗೆ ತೆಗೆದುಕೊಂಡು ಬರಬೇಕು ಅಂತೇಳಿ ಈಗಾಗಲೇ ನಾನು ಟ್ರಾಫಿಕ್ ನ ಕಂಜೆಷನ್ ನ ಕಡಿಮೆ ಮಾಡಬೇಕು ಅಂತೇಳಿ ಈಗಾಗಲೇ ನಾನು ನನ್ನ ಪ್ಲಾನಿಂಗ್ ಅನ್ನು ಕೂಡ ನಾನು ಸಿದ್ಧತೆಯನ್ನು ನಾನು ಈಗಾಗಲೇ ನಾನು ಮಾಡ್ತಾ ಇದ್ದೇನೆ. ಈ ಹಿನ್ನೆಲೆಯಲ್ಲಿ ಈ ಯೋಜನೆಗಳನ್ನ, ಇದಲ್ಲದೆ ಹೆಲ್ತ್ ಸಿಟಿ, ಒಂದಷ್ಟು ಜನರಿಗೆ ಹೆಲ್ತ್ಗೋಸ್ಕರ ಜಾಗ ಕೊಡಬೇಕು ಮತ್ತು ಬೇರೆ ಬೇರೆ ಕೆಲ ರೆಸಿಡೆನ್ಷಿಯಲ್ ಒಂದು ಮಾಡಿ ಇಲ್ಲೇ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಇಲ್ಲೇ ಒಳ್ಳೊಳ್ಳೆ ಮನೆಗಳನ್ನ ಕಟ್ಕೊಳ್ಬೇಕು, ಇಲ್ಲೇ ಒಂದು ಹೊಸ ಬೆಂಗಳೂರು ನಗರವನ್ನ ತಯಾರು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಗ್ರೇಟರ್ ಬೆಂಗಳೂರು ಇಂಟಿಗ್ರೇಟೆಡ್ ಟೌನ್ಶಿಪ್ ಅನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಮತ್ತು ನಮ್ಮ ಬೈರಮಂಗಲ ಕೆರೆಗೆ ಸುಮಾರು ಈಗಾಗಲೇ ಅದು ಸುತ್ತಮುತ್ತ ಒಂದು ಸಾವಿರ ಕೋಟಿ ರೂಪಾಯಿಯನ್ನ ನಾನು ಬಂಡವಾಳ ಹಾಕಿ ಆ ಕೆರೆಗೆ ನೀರ್ನ ಇಲ್ಲಿ ಬರುವಂತ ನೀರನ್ನೆಲ್ಲ ಟ್ರೀಟ್ ಮಾಡಿ ಅದು ಸುತ್ತಮುತ್ತಲೆಲ್ಲ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ. ಇವತ್ತು ನಮ್ಮ ರೈತರು ಪಾಪ ಅವ್ರು ನೋವು ಹೇಳ್ಕೊಂಡ್ರು, ತಪ್ಪೇನಿಲ್ಲ. ಕೆಲವರು ರಾಜಕಾರಣ ಮಾಡೋರಿದ್ದಾರೆ, ರಾಜಕಾರಣ ಮಾಡೋರಿದ್ದಾರೆ, ರಾಜಕಾರಣ ಮಾಡ್ಬಿಟ್ಟು ಆ ಟೀಕೆ ಮಾಡೋರಿದ್ದಾರೆ, ಇವೆಲ್ಲ ಇರ್ತಾರೆ. ಆದ್ರೆ ಈ ಯೋಜನೆಗೆ ರೈತರು ಮತ್ತು ಭೂ ಮಾಲೀಕರೇ ಒಂದು ಸಹಭಾಗಿತ್ವವನ್ನು ಕೂಡ ವಹಿಸ್ಬೇಕು, ಅವರ ಆಸ್ತಿಗೆ ಬೆಲೆಯನ್ನ ಕೊಡಬೇಕು, ಒಳ್ಳೆ ಬೆಲೆ ಕೊಡಬೇಕು. ಮುಂದೆ ಏನ್ ಕಳ್ಕೊಳ್ತಾರೆ ಆ ಕಳ್ಕೊಳ್ಳಿಕ್ಕೆ ಅವ್ರಿಗೂ ಕೂಡ ಒಂದು ಗೌರವ ರೀತಿಯಲ್ಲಿ ಅವರು ನಡೆಸ್ಕೊಳ್ಬೇಕು ಅನ್ನೋದು ನನ್ನ ಚಿಂತನೆ. ಇದು ನಾವೆಲ್ಲ ಕೂತ್ಕೊಂಡು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಇಲ್ಲಿ ಮಧ್ಯದಲ್ಲಿ ಸುಮಾರು ಏನ್ ಎಂಟತ್ತು ಹಳ್ಳಿಗಳು ಬರ್ತದೆ, ಯಾವ ಹಳ್ಳಿಯನ್ನು ಕೂಡ ನಾವು ಡಿಸ್ಟರ್ಬ್ ಮಾಡುದಿಲ್ಲ, ನಂಬರ್ ಒನ್.
ಇಪ್ಪತ್ತಾರು ಹಳ್ಳಿಗಳು ಕೂಡ ನಾವು ಡಿಸ್ಟರ್ಬ್ ಮಾಡೋದಿಲ್ಲ. ಎಲ್ಲ ಇಪ್ಪತ್ತಾರು ಹಳ್ಳಿಗಳು ಕೂಡ ನಗರಗಳಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ತೀವಿ, ಆ ರೀತಿ ಡೆವಲಪ್ ಮಾಡೋಂಥದ್ದು. ಸುತ್ತಲೂ ಕೂಡ ಅದಕ್ಕೆ ಒಂದು ಪೆರಿಫೆರಲ್ ಹಳ್ಳಿಗಳಿಗೆ ರಸ್ತೆ, ರಿಂಗ್ ರೋಡ್ ಅನ್ನ ಉದ್ಭವ ಮಾಡುವಂತ ಕೆಲಸ. ಅಲ್ಲಿ ವಿದ್ಯಾಸಂಸ್ಥೆಗಳಿಗಿರ್ಬೋದು, ಬೇರೆ ಬೇರೆ ಕೆಲವು ಏನೇ ಇದ್ರು ಕೂಡ ಅವ್ರಿಗೆ ಶೈಕ್ಷಣಿಕ ವಿಚಾರಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ಅವ್ರಿಗೆ ಸೌಲಭ್ಯವನ್ನು ಒದಗಿಸ್ಕೊಡ್ಲಿಕ್ಕೆ ನಾವು ಮಾಡಿದ್ದೆ. ಈ ರೈತರು ಕೂಡ ನಾವು ಇಲ್ಲಿ ಈ ಒಂದು ಟೌನ್ಶಿಪ್ ನಲ್ಲಿ ಭೂ ಮಾಲೀಕರಾಗಿ ಕೆಲವ್ರನ್ನ ಉಳಿಸ್ಕೊಳ್ಳಕ್ಕೆ ಕೂಡ ನಾವು ಈಗಾಗಲೇ ಯೋಜನೆಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಏನು ಪುನರ್ವಸತಿ ಕಾರ್ಯಕ್ರಮ ಇದೆ, ಆಗ ಹಿಂದೆ ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ತೀರ್ಮಾನ ಮಾಡಿ ಮನಮೋಹನ್ ಸಿಂಗ್ ಅವರಿದ್ದಾಗ ಒಂದು ವಿಶೇಷವಾದಂತ ಒಂದು ಆರ್ ಆರ್ ಪಾಲಿಸಿಯನ್ನ ಮಾಡಿದ್ದಾರೆ. ಅದನ್ನು ಕೂಡ ನಾನು ಅದನ್ನ ಅಳವಡಿಸಿಕೊಂಡು ಈ ಸಂದರ್ಭದಲ್ಲಿ ಹಿಂದೆ ಎಷ್ಟು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅದು ಮುಖ್ಯ ಅಲ್ಲ. ಸೊ ರೈ ನಿಮ್ಗೆಲ್ಲ ಗೊತ್ತಿದೆ, ಲ್ಯಾಂಡ್ ಗ್ರಾಂಟ್ ಲ್ಯಾಂಡ್ ಪ್ರೈಸಸ್ ಎಲ್ಲ ಹದಿನೈದು ಇದೆ, ಇಪ್ಪತ್ತಿದೆ, ಮೂವತ್ತಿದೆ, ನಲವತ್ತಿದೆ, ಐವತ್ತಿದೆ, ಈ ರೀತಿ ಎಲ್ಲ ಇದೆ, ಲಕ್ಷ ಇದೆ, ಪರ್ ಏಕರ್ ಇದೆ. ಆದ್ರೆ ನಾನು, ಬಾಲಕೃಷ್ಣರವರು, ಸುರೇಶ್ ಅವರು, ನಮ್ಮ ರವಿ ಅವರು, ನಮ್ಮ ಇಕ್ಬಾಲ್ ಹುಸೇನ್ ಅವರು, ನಟರಾಜ್ ಅವರು, ನಾವೆಲ್ಲ ಕೂತ್ಕೊಂಡು ಜಿಲ್ಲಾಧಿಕಾರಿಗಳ ಚರ್ಚೆ ಮಾಡಿ ಈ ರೈತರಿಗೆ ಅನ್ಯಾಯ ಆಗ್ಬಿಡ್ಬಾರ್ದು ಅನ್ನೋ ದೃಷ್ಟಿಯಿಂದ ಅನೇಕ ತೀರ್ಮಾನಗಳನ್ನ ಇವತ್ತು ನಾವು ಮಾಡಿದ್ದೇವೆ. ತಮ್ಗೆಲ್ಲ ಗೊತ್ತಿದೆ, ಬೆಂಗಳೂರು ನಗರದಲ್ಲೂ ಕೂಡ ಈಗಾಗಲೇ ನಾವು ಕೆಂಪೇಗೌಡ ಲೇಔಟ್ ಇರ್ಬೋದು, ಶಿವರಾಮ್ ಕಾರಂತ್ ಲೇಔಟ್ ಇರ್ಬೋದು, ಎಲ್ಲ ಮಾಡಿದ್ದೇವೆ. ಒಬ್ಬ ರೈತರೆಲ್ಲ ಬಹಳ ಅನುಭವಿಸ್ತಾ ಇದ್ದಾರೆ, ತೊಂದರೆ ಅನುಭವಿಸ್ತಾ ಇದ್ದಾರೆ. ಅಲ್ಲಿ ಸಿಕ್ಸ್ಟಿ ಫಾರ್ಟಿ ಸ್ಕೀಮ್ ಅನ್ನು ನಾವು ಅಲ್ಲಿ ಕೊಟ್ಟಿದ್ದೇವೆ. ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ, ಏನು ಉಳಿತದೆ, ಅದಕ್ಕೆ ಸಿಕ್ಸ್ಟಿ ಫಾರ್ಟಿ ಸ್ಕೀಮ್. ಇಲ್ಲಿ ನಾವು ಸರ್ಕಾರ ಮಾಡ್ಬೇಕಾದ್ರೆ ಹಳ್ಳಿಲಿ ನೀವು ಲೋಕಲ್ ಕಾಂಟ್ರಾಕ್ಟರ್ಸ್ ಮಾಡ್ಬೇಕಾದ್ರೆ ಬೇರೆ ವಿಚಾರ. ಇಲ್ಲಿ ನಾವು ವಾಟರ್ ಟ್ರೀಟ್ಮೆಂಟ್ ಅವಕಾಶ ಕೊಡಬೇಕು, ಬೆಂಗಳೂರು ಉತ್ತಮವಾದಂತ ನೀರು ಒದಗಿಸ್ಕೊಡ್ಬೇಕು, ಪವರ್ ಸ್ಟೇಷನ್ಗಳು ಮಾಡಬೇಕು, ಪಾರ್ಕ್ ಇಡಬೇಕು, ದೊಡ್ಡ ದೊಡ್ಡ ರೋಡ್ ಇಡಬೇಕು. ನಮ್ದೇ ಆದಂತ ಬೇಕಾದಷ್ಟು ಗೈಡ್ಲೈನ್ಸ್ ಇರ್ತದೆ. ಯಾವುದೇ ಆಗ್ಲಿ ಸರ್ಕಾರ ಮಾಡೋಂತ ಒಂದು ಟೌನ್ಶಿಪ್ ಅಲ್ಲಿ ಬೇಕಾದಷ್ಟು ಇರ್ತದೆ. ಇದ್ರ ಜೊತೆಯಲ್ಲಿ ನಾವು ಇನ್ಕಮ್ ಟ್ಯಾಕ್ಸ್ ಎಕ್ಸಂಪ್ಷನ್ ಕೂಡ, ಆ ಜಮೀನ್ ಕಳ್ಕೊಂಡವ್ರಿಗೆ, ದುಡ್ಡು ತೆಗೆದುಕೊಂಡವ್ರು, ಆಸೆ ಇಡೋರಿಗೆ ಅವರು ಕೂಡ ಇನ್ಕಮ್ ಟ್ಯಾಕ್ಸ್ ಎಕ್ಸಂಪ್ಷನ್, ಮುಂದಕ್ಕೆ ಸ್ಟ್ಯಾಂಪ್ ಡ್ಯೂಟಿ ಮತ್ತು ಆರ್ ಆರ್ ಪಾಲಿಸಿ ವಿಚಾರದಲ್ಲಿ ಇವೆಲ್ಲ ಕೂಡ ಇದೆ. ಇದಲ್ಲದೆ ಜಮೀನನ್ನ ಕಳ್ಕೊಂಡಂತ ಅವ್ರಿಗೆ ಇನ್ನೊಂದು ಮೂರು ವರ್ಷ ಏನು ಆ ಟೈಮ್ ಇರ್ತದೆ ಡೆವಲಪ್ಮೆಂಟ್ ಆಗೋಷ್ಟೊತ್ತಿಗೆ, ಅವ್ರೆಲ್ಲರೂ ಕೂಡ ಖುಷ್ಕಿರವ್ರಿಗೆ ವರ್ಷಕ್ಕೆ ಅವ್ರಿಗೆ ಅವ್ರ ಬದುಕನ್ನ ಕಟ್ಕೊಳ್ಳಿಕ್ಕೆ ಖುಷ್ಕಿ ಇರೋರ್ಗೆ ಮೂವತ್ತು ಸಾವಿರ ರೂಪಾಯಿ, ತರಿ ಇರೋರ್ಗೆ ನಲವತ್ತು ಸಾವಿರ ರೂಪಾಯಿ, ಬಾ ಎಕರೆಗೆ ಬಾಗಾಯತಿಗೆ ಐವತ್ತು ಸಾವಿರ ರೂಪಾಯಿ ಅವ್ರಿಗೆ ಪ್ರತ್ಯೇಕವಾಗಿ ಕೊಡಬೇಕು ಅಂತೇಳಿ ಅವ್ರಿಗೇನ್ ಕಾಂಪನ್ಸೇಷನ್ ಇದೆ, ಆ ಕಾಂಪನ್ಸೇಷನ್ ಅಲ್ಲದೆ ವರ್ಷಕ್ಕೆ ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಖುಷ್ಕಿಗೆ, ತರಿಗೆ ನಲವತ್ತು ಸಾವಿರ, ಐ ಬಾಗಾಯತಿಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತೇಳಿ ಇವತ್ತು ಮಾಡಿದ್ದೇವೆ. ಯಾರು ಸೈಟ್ ಇಲ್ಲ, ಜಮೀನ್ ಇಲ್ಲ, ಯಾರು ಜಮೀನ್ ಇಲ್ಲ ಅದು ಕೂಲಿ ಕಾರ್ಮಿಕರಿಗೆ ಅವ್ರಿಗೆ ಒಂದು ಒಂದೊಂದು ಸೈಟು ಕೊಡಬೇಕು ಅಂತೇಳಿ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣನೂ ಕೊಡೋದು, ಅವ್ರಿಗೆ ಈ ಒಂದು ಸೈಟ್ ಅನ್ನು ಕೊಡೋದು ಕೂಡ ಅಂತೇಳಿ ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಕೆಲವರು ಅರ್ಜಿ ಹಾಕೊಂಡಿದ್ದಾರೆ ಇದಕ್ಕೆ ಫಿಫ್ಟಿ ಫಿಫ್ಟಿ ತ್ರೀ, ಅವ್ರಿಗೆ ದಾಖಲೆಗಳಿಲ್ಲ, ಅವ್ರಿಗೆ ಮಂಜೂರು ಮಾಡೋದಿಲ್ಲ, ಹದಿನೆಂಟು ಕಿಲೋಮೀಟರ್ ಒಳಗಡೆ ಬರೋದ್ರಿಂದ ಅವರು ಕೂಡ ಒಂದು ಸೈಟ್ ಅನ್ನ ಕೊಡಬೇಕು, ಪರ್ ಏಕರ್ ಒಂದು ಸೈಟ್ ಅನ್ನ ಕೊಡಬೇಕು ಅಂತೇಳಿ ಯಾರು ಅರ್ಜಿ ಹಾಕೊಂಡಿದ್ದಾರೆ, ಅದನ್ನು ನಾವು ಮಾಡಿದ್ದೇವೆ. ಸೊ ಯಾವ ಹಳ್ಳಿನೂ ಕೂಡ ಶಿಫ್ಟ್ ಮಾಡಿದಿಲ್ಲ. ಇದು ಸ್ಮಾರ್ಟ್ ಸಿಟಿ ತರ ಹೊಸದಾಗಿ ಡೆವಲಪ್ಮೆಂಟ್ ಆಗ್ತದೆ. ಐವತ್ತು metre ring road, U G D, civic enterprise, hospital ಇವೆಲ್ಲ ಕೂಡ ಆ, ಅಭಿವೃದ್ಧಿ ಮಾಡುವಂತ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಈಗ ಅಲ್ಲದೆ ಜೊತೆಗೆ ನಿವೇಶನ ಇಲ್ಲದೆ ಹೋದವ್ರಿಗೆ ನಾವು ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮ ಗೈಡೆನ್ಸ್ ವ್ಯಾಲ್ಯೂ ಹದಿನೈದು ಲಕ್ಷನೂ ಇದೆ, ಕೆಲವು ಹೈಯೆಸ್ಟ್ ಎಂಬತ್ತೈದು ಲಕ್ಷನೂ ಕೂಡ ಇದೆ. ಸೊ ಅದಕ್ಕೆ ಇಡೀ ಬೆಂಗಳೂರಿನಲ್ಲಿ ನಾನು ಇವತ್ತು ಇಲ್ಲಿಗೆ ಬಂದು ಸಿಕ್ಸ್ಟಿ ಫಾರ್ಟಿ ಅನೌನ್ಸ್ ಮಾಡಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಅಂದ್ರೆ ಯಾರು ಜಮೀನನ್ನ ಆ, ಕಳ್ಕೊಳ್ತಾರೆ ಅವ್ರಿಗೆ, ಯಾರಿಗೆ ಹಣ ಬೇಡ, ಹಣ ಬೇಡ ಅನ್ನೋರಿಗೆ ಸಿಕ್ಸ್ಟಿ ಫಾರ್ಟಿ ಕೊಡಬೇಕು ಅಂತೇಳಿ ಡೆವಲಪ್ ಏರಿಯಲ್ಲಿ ಮಾಡಬೇಕು ಅಂತೇಳಿ ನಾನು ಬಂದೆ. ಆದ್ರೆ ನಮ್ಮ ಸುರೇಶ್ ಅವರು, ಆ, ಬಾಲಕೃಷ್ಣರವರು, ಇವರೆಲ್ಲ ನಮ್ಮ ಲೀಡರ್ಗಳೆಲ್ಲ ನನ್ನ ಮೇಲೆ, ನಮ್ಮ ಅಧಿಕಾರಿ ಮೇಲೆ ಮೇಲೆ ಬಹಳ ದೊಡ್ಡ ಪ್ರಯೋಗ ಮಾಡಿ, ಆ ರೀತಿ ಮಾಡಬೇಡಿ, ದೊಡ್ಡ ಹೃದಯ ಶ್ರೀಮಂತಿಕೆ ತೋರಿಸ್ಬೇಕು ಅಂತೇಳಿ ಕೊನೆಗೆ ಡೆವಲಪ್ಡ್ ಸೈಟ್ ಎಷ್ಟು ಡೆವಲಪ್ಮೆಂಟ್ಸ್ ಆಗ್ತದೆ ಅದರಲ್ಲಿ ಭಾಗ ಮಾಡಿ, ಸೊ ಯಾರು ಜಮೀನನ್ನ ಕಳ್ಕೊಳ್ತಾರೆ, ನಾನು ಈಗ ಎಲ್ಲರಿಗೂ ಮನವಿ ಮಾಡ್ಕೊಳ್ತೇನೆ, ಆ ಆ? ಯಾರು ಜಮೀನ್ ಶೇರಿಂಗ್ ಬರೋರ್ಗೆ, ಹಣ ತೆಗೆದುಕೊಳ್ಳದೆ ಇರೋರ್ಗೆ, ಅಂತವ್ರಿಗೆ ಡೆವಲಪ್ಡ್ ಸೈಟ್ ಅಲ್ಲಿ ಫಿಫ್ಟಿ ಫಿಫ್ಟಿ ಕೊಡೋದು ಅಂತ ತೀರ್ಮಾನವನ್ನ ಇವತ್ತು ನಾವು ಆ, ಮಾಡಿದ್ದೇವೆ. ಕಮರ್ಷಿಯಲ್ ಅವ್ರಿಗೆ ಕಮರ್ಷಿಯಲ್ ಅವ್ರಿಗೆ ಬೇಕು ಅಂದ್ರೆ, ಮೈನ್ ರೋಡಲ್ಲಿ ಬೇಕು ಅಂದ್ರೆ, ಕಮರ್ಷಿಯಲ್ ಕಟ್ಕೊಳ್ಬೇಕು ಅಂದ್ರೆ ಫಾರ್ಟಿ ಫೈವ್ ಪರ್ಸೆಂಟ್ ಕೊಡಬೇಕು ಅಂತೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ಈ ತೀರ್ಮಾನ ಈ ರಾಜ್ಯದ ಯಾವ ಡೆವಲಪ್ಮೆಂಟ್ ಅಥಾರಿಟಿಲಿ ಕೂಡ ತೀರ್ಮಾನ ಆಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾರಿಗೆ ಹಣ ಬೇಕು, ಅದಕ್ಕೆ ನಮ್ಮ ಡೆಪ್ಟಿ ಕಮಿಷನರ್ ಹತ್ರ ಕೂಡ ನಾನು ಮಾತಾಡಿದ್ದೇನೆ. ಅವರು ಕನಿಷ್ಠ ಕೆಲವರಿಗೆ ಒಂದೂವರೆ ಕೋಟಿ ರೂಪಾಯಿ ಇಂದ ಒಂದು ಪ್ರಾರಂಭ ಆಗ್ತದೆ. ಆ ಡಿಸ್ಟೆನ್ಸ್ ಮೇಲೆ, ರೋಡ್ ಮೇಲೆ ಲೆಕ್ಕಾಚಾರ ಒಂದೂವರೆ ಕೋಟಿಯಿಂದ ಗೈಡ್ಲೈನ್ಸ್ ವ್ಯಾಲ್ಯೂ ಮೇಲೆ ಲೆಕ್ಕಾಚಾರ ಆಗ್ತದೆ. ಅದಕ್ಕೆ ಅವ್ರದೇ ಆದಂತ ಒಂದು ಪಾಲಿಸಿ ಇದೆ. ನಾನು ಅವ್ರ ಮೇಲೆ ಜಾಸ್ತಿ ಒತ್ತಡ ಹೇಳಕ್ಕಾಗೋದಿಲ್ಲ. ಆದ್ರೆ ಈ ಎರಡ್ ಸಾವಿರದ ಹದಿನೈದು ಆಕ್ಟ್ ಅಲ್ಲಿ ಹದಿಮೂರು ಆಕ್ಟ್ ಪ್ರಕಾರ ಒಂದೂವರೆ ಕೋಟಿಯಿಂದ ಎರಡೂವರೆ ಕೋಟಿ ರೂಪಾಯಿವರೆಗೂ ಕೂಡ ನೀವು ಕೊಡಬೇಕು ಅಂತ ಹೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ. ಆ ರೀತಿ ಅದು ಡಿಸ್ಟೆನ್ಸ್ ಮೇಲೆ, ಮೈನ್ ರೋಡ್ ಮೇಲೆ, ಮೈನ್ ರೋಡ್ ಅಲ್ಲಿ ಇದ್ರೆ ಒಂದು ಬೆಲೆ, ಕಡಿಮೆ ಇದ್ರೆ ಇದಿರ್ತದೆ. ಇದಲ್ಲದೆ ಮರ ಮಾಲ್ಕಿ ಅದು ಕೂಡ ಲೆಕ್ಕಾಚಾರ ಆಗ್ತದೆ. ಹನ್ನೆರಡು ಪರ್ಸೆಂಟ್ ಇಂಟ್ರೆಸ್ಟ್ ಕೂಡ ಅದನ್ನ ಲೆಕ್ಕ ಹಾಕುವಂತ ವ್ಯವಸ್ಥೆನ ಮಾಡ್ತಾರೆ. ಸೊ ಈ ಐತಿಹಾಸಿಕ ತೀರ್ಮಾನವನ್ನ ನಾನು ಹೇಳ್ತೀನಿ, ನಾನು ಎಷ್ಟು ದಿನ ಇರ್ತೀನೋ ಇಲ್ಲೋ, ನಾವು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀವೋ ಇಲ್ವೋ, ಈ ತೀರ್ಮಾನ ಇದೊಂದು ಐತಿಹಾಸಿಕವಾದಂತ ತೀರ್ಮಾನ.
ಇವತ್ತು ಮುಂದಕ್ಕೆ ಬೆಂಗಳೂರು ನಗರಕ್ಕೆ ಮುಂದಿನ ದಿನದಲ್ಲಿ ನಮ್ಮನ್ನೆಲ್ಲ ನಾವು ಯಾರು ಈ ವೇದಿಕೆಯಲ್ಲಿ ನಾವು ಕೂತಿದ್ದೀವಿ ಅವ್ರನ್ನೆಲ್ಲರೂ ಕೂಡ ಇಡೀ ಜಿಲ್ಲೆಯ ಜನ, ಬೆಂಗಳೂರು ಜನ ಕೂಡ ಇವತ್ತು ಹೆಂಗೆ ಇಡೀ ಬೆಂಗಳೂರು, ಇಡೀ ಭಾರತದಲ್ಲಿ ಬೆಂಗಳೂರಲ್ಲಿ ನಡೀತಾರಂತ ಅನೇಕ ತೀರ್ಮಾನಗಳನ್ನ ಇವತ್ತು ಗಮನಿಸ್ತಾ ಇದ್ದಾರೆ. ಹಾಗೆ ಹಾಗೆ ಇದು ಕೂಡ ಬಹಳ ಐತಿಹಾಸಿಕವಾದಂತಹ ತೀರ್ಮಾನ. ನಾನೀಗಾಗಲೇ ಹೇಳ್ದಂಗೆ ಎಸ್ ಟಿ ಆರ್ ಆರ್ ಇಂದ ನೈಸ್ ರಸ್ತೆಯಿಂದ ಬೆಂಗಳೂರು ಮೈಸೂರು ಹೈವೇಯಿಂದ ದಿಂಡಗಳ್ಳಿಯಿಂದ ಈಗ ಹೊಸ ರೋಡ್ಗಳನ್ನು ಕೂಡ ಕನೆಕ್ಟ್ ಮಾಡ್ತೀವಿ. ಅದು ಕೂಡ ಅಕ್ವಿಷನ್ ನಾನು ಮಾಡ್ಲೇಬೇಕಾಗಿದೆ.
Three hundred meter business card.
three hundred ನೂರು Metre ನೂರು ನೂರು metre
Business card business card business card
Three hundred meter business card.
Business corridor
ಆ business car three hundred metre
business corridor
Business corridor.
ಆ business corridor three hundred metre ಕೂಡ ಆ ರಸ್ತೆಗಳಿಗೆ ಕನೆಕ್ಟ್ ಮಾಡ್ಲಿಕ್ಕೆ ನಾವು ವಿಧಿಯಲ್ಲೇ ನಾವು ಅಕ್ವಿಷನ್ ಮಾಡ್ಬೇಕಾಗ್ತದೆ. ಅವ್ರಿಗೂ ಕೂಡ ಇದೇ ರೀತಿ ನಾವು ಫೆಸಿಲಿಟೀಸ್ ಅನ್ನ ಯಾರು ಜಮೀನ್ ಕಳ್ಕೊಳ್ತಾರೆ ರಸ್ತೆಗೆ ಅವರು ಕೂಡ ಇದೇ ವ್ಯವಸ್ಥೆಯನ್ನ sharing basis ಅಲ್ಲಿ
sharing basis
ಪಾಲ್ದಾರಿ.
Commercial.
ದುಡ್ಡು ಬೇಕಾದ್ರೆ ದುಡ್ಡು ತಗೊಳ್ಳಿ, ಶೇರಿಂಗ್ ಬೇಕಾದ್ರೆ ಶೇರ್ ಜಮೀನ್ ತಗೊಳ್ಕೊಳ್ಳಿ. ಈ ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ದೇವೆ.
consent.
ಇದು ಕನ್ಸೆಂಟ್ ಅಕ್ವಿಷನ್. ಯಾರು ಅರ್ಜಿ ಕೊಡ್ತಾರೆ ನಾಳೆ ಬೆಳಗ್ಗೆಯಿಂದನೇ ಅವ್ರಿಗೆ ಹಣವನ್ನ ಮೂರ್ ದಿನದಿಂದನೇ ಅವ್ರಿಗೆ ದಾಖಲೆಗಳನ್ನು ಕೊಟ್ರೆ ಎಲ್ಲ ದಾಖಲೆಗಳು ಕೂಡ ಈಗಾಗಲೇ ನಮ್ಮ ಹತ್ರ ಇದೆ, ಅವ್ರಿಗೆಲ್ಲ ಹಣವನ್ನ ಕೊಡ್ತಾರೆ. ನಾನು ಈ ಸಂದರ್ಭದಲ್ಲಿ ಸೋದರಿ ಅನಿತಾ ಕುಮಾರಸ್ವಾಮಿ ಅವರಿಗೆ, ನಿಖಿಲ್ ಕುಮಾರ್ ಅವರಿಗೆ ಅಭಿನಂದಿಸ್ತೇನೆ. ಅವರು ಕೂಡ ಇವತ್ತಿಗಾಗಲೇ ನನಗೆ ಹಣವನ್ನ ಕೊಡ್ಬೇಕು ಅಂತೇಳಿ ಅವರು ಕೂಡ ನನಗೆ ಅರ್ಜಿಯನ್ನ, ಅವ್ರದ್ದು ಕೂಡ ಈ ಹೊಸೂರಲ್ಲಿ ಜಾಗ ಇದೆ ಇಪ್ಪತ್ತೆಂಟು ಎಕರೆ, ಅವರು ಕೂಡ ಕೊಟ್ಟಿದ್ದಾರೆ.
ಹಾಂ, ಇಪ್ಪತ್ತೆಂಟು.
ಇದು ಒಟ್ಟು ಎಪ್ಪತ್ತೆಂಟು ಪರ್ಸೆಂಟ್ ಜನ ಇವತ್ತು ನಮ್ಗೆ ಈ ಯೋಜನೆ ಆಗ್ಲಿ, ನಮ್ದು ಏನು ತಕರಾರಿಲ್ಲ ಅಂತೇಳಿ ಈಗಾಗಲೇ ಅವ್ರ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಕೆಲವು ಜಾಸ್ತಿ ಕಾಂಪನ್ಸೇಷನ್ ಕೇಳಿದ್ದಾರೆ, ಆ ದೃಷ್ಟಿಯಿಂದ ತೀರ್ಮಾನ ಮಾಡಿದ್ದೇವೆ. ಹದಿನೆಂಟು ಪರ್ಸೆಂಟ್ ಜನ ಮಾತ್ರ ನಮ್ಗೆ ಜಮೀನನ್ನ ಅಕ್ವಿಷನ್ ಮಾಡಬೇಡಿ, ನಮ್ಗೆ ಈ ಆಸ್ತಿನ ಉಳಿಸ್ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಆ ಹದಿನೆಂಟು ಪರ್ಸೆಂಟ್ ಜನಕ್ಕೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ನಾನು ದೂರದ ದೃಷ್ಟಿಯಿಂದ ಯೋಚನೆ ಮಾಡ್ಬೇಕು ಇವತ್ತು, ನನ್ನ ವೈಯಕ್ತಿಕವಾಗಿ ಯೋಚನೆ ಮಾಡೋಕೆ ಆಗುದಿಲ್ಲ. ದಯವಿಟ್ಟು ತಾವೆಲ್ಲ ಕ್ಷಮಿಸ್ಬೇಕು. ಕಾನೂನು ಚೌಕಟ್ಟಿನಲ್ಲೇ ನಾನು ಕೆಲಸ ಮಾಡ್ಬೇಕೆ ಹೊರತು ಕಾನೂನನ್ನು ಬಿಟ್ಟು ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.